ಪಾರ್ವತಿ ದೇವಿಯು ಶಿವನನ್ನು ವಿವಾಹವಾಗಲು ಎಷ್ಟು ಶ್ರಮಿಸಿದ್ದಳು ಗೊತ್ತೇ? ಭಗವಾನ್ ಶಿವ ಮತ್ತು ಪಾರ್ವತಿಯ ಪ್ರೇಮ ವಿವಾಹ ಹೇಗಾಯಿತು? ಇಡೀ ಜಗತ್ತಿಗೆ ಪಾರ್ವತಿ ದೇವಿಯ ಮತ್ತು ಮಹಾದೇವನ ಅನಂತ ಪ್ರೀತಿಯ ಬಗ್ಗೆ ಈಗಾಗಲೇ ತಿಳಿದಿದೆ. ಅವರ ಪ್ರೀತಿಯ ಪರಾಕಾಷ್ಠೆಯಲ್ಲಿ ಸಣ್ಣದೊಂದು ಸಮಸ್ಯೆಯೂ ಕೂಡ ಇತ್ತು. ಭೋಲೆನಾಥನ ಪ್ರೀತಿಯನ್ನು ಅನಂತ ಮತ್ತು ವಿಶಿಷ್ಟವೆಂದು ದೇವರುಗಳು ಮತ್ತು ದೇವತೆಗಳು ವಿವರಿಸಿರುವಂತಹ ಸನ್ನಿವೇಶಗಳನ್ನು ನಾವು ಅನೇಕ ಪೌರಾಣಿಕ ಕಥೆಗಳಲ್ಲೂ ಕೇಳಿರಬಹುದು ಅಥವಾ ಓದಿರಬಹುದು. ಮಹಾದೇವನು ತಾಯಿ ಪಾರ್ವತಿಯನ್ನ ಅರ್ಧ ಅಂಗದ ಮೇಲೆ ಇಟ್ಟು ತನ್ನನ್ನು ಅರ್ಧನಾರೀಶ್ವರ ಎಂದು ಕರೆಯಲು ಬಹುಶಃ ಇದೇ ಕಾರಣವೂ ಇರಬಹುದು. ಭಗವಾನ್ ಶಿವ ಮತ್ತು ಪಾರ್ವತಿಯ ಪ್ರೇಮಕತೆ ಹೇಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನೆಲ್ಗೆ ಸ್ವಾಗತ. ಮಹಾದೇವನನ್ನು ಪಡೆಯಲು ತಾಯಿ ಪಾರ್ವತಿಯ ಕಠಿಣ ತಪಸ್ಸು. ತಾಯಿ ಪಾರ್ವತಿಯು ಹಿಮವಂತನ ಮಗಳಾಗಿ ಜನಿಸ್ತಾಳೆ. ಪಾರ್ವತಿ ದೇವಿಯು ತಾನು ಚಿಕ್ಕಂದಿನಿಂದಲೂ ಶಿವನನ್ನು ತನ್ನ ಪತಿ ಅಂತ ಪರಿಗಣಿಸ್ತಾಳೆ. ತಾನು ವಿವಾಹವಾದರೆ ಅದು ಕೇವಲ ಶಿವನೊಂದಿಗೆ ಎಂದು ಅವಳು ನಿರ್ಧರಿಸಿಕೊಂಡಿದ್ದಳು. ಮತ್ತೊಂದೆಡೆ ದೇವರುಗಳು ಸಹ ಅದನ್ನೇ ಬಯಸಿದ್ದರು. ದೇವರುಗಳು ತಾಯಿ ಪಾರ್ವತಿಯ ವಿವಾಹದ ಪ್ರಸ್ತಾಪವನ್ನ ಕಂದರ್ಪನಿಂದ ಶಿವನಿಗೆ ಕಳುಹಿಸಿದರು. ಭೋಲೆನಾಥನು ಆಕೆಯ ವಿವಾಹ ಪ್ರಸ್ತಾಪವನ್ನ ನಿರಾಕರಿಸಿ ತನ್ನ ಮೂರನೆಯ ಕಣ್ಣಿನಿಂದ ಕಂದರ್ಪನನ್ನ ಭಸ್ಮ ಮಾಡುತ್ತಾನೆ. ಕಂದರ್ಪ ಎಂದರೆ ಮನ್ಮಥ. ಆದರೆ ತಾಯಿ ಪಾರ್ವತಿ ಇಲ್ಲಿಗೆ ತನ್ನ ಪ್ರೀತಿಯನ್ನ ಬಿಟ್ಟು ಬಿಡಲಿಲ್ಲ. ಬದಲಾಗಿ ಶಿವನನ್ನ ವಿವಾಹವಾಗಲು ಕಠಿಣವಾದ ತಪಸ್ಸನ್ನ ಮಾಡಿದಳು. ಪಾರ್ವತಿ ದೇವಿಯ ಸಂಯಮವು ಮೂರೂ ಲೋಕಗಳಲ್ಲಿ ಆಕ್ರೋಶವನ್ನ ಸೃಷ್ಟಿಸಿತು. ದೊಡ್ಡ ಪರ್ವತಗಳು ಅಲೆದಾಡಲು ಪ್ರಾರಂಭಿಸಿದರೆ ದೇವತೆಗಳು ಸಹಾಯಕ್ಕಾಗಿ ಶಿವನನ್ನ ತಲುಪಿದರು. ಭಗವಾನ್ ಶಿವ ಕೂಡ ಪಾರ್ವತಿಯ ತಪಸ್ಸಿನಿಂದ ಸಂತಸಗೊಂಡು ಅವಳಿಗೆ ಕಾಣಿಸಿಕೊಂಡು ರಾಜಕುಮಾರನನ್ನು ಮದುವೆಯಾಗುವಂತೆ ಕೇಳಿಕೊಂಡನು. ಆದರೆ ಪಾರ್ವತಿ ದೇವಿ ಮಾತ್ರ ನಿಮ್ಮನ್ನು ಬಿಟ್ಟು ಬೇರಾವುದೇ ರಾಜಕುಮಾರನನ್ನ ವಿವಾಹವಾಗಲು ಸಾಧ್ಯವೇ ಇಲ್ಲ ಎಂದು ಹೇಳಿದಳು. ಯಾಕೆಂದರೆ ಈಗಾಗಲೇ ನಾನು ನಿಮ್ಮನ್ನು ತನ್ನ ಪತಿಯೆಂದು ಮನಸಾರೆ ಒಪ್ಪಿಯಾಗಿದೆ. ಪಾರ್ವತಿಯ ಈ ಅನಂತ ಪ್ರೀತಿಯನ್ನ ನೋಡಿ ಭೋಲೆನಾಥನು ಮದುವೆಗೆ ಒಪ್ಪಿಕೊಂಡನು. ದಂತಕಥೆಯ ಪ್ರಕಾರ ಶಿವನು ತಾಯಿ ಪಾರ್ವತಿಯನ್ನ ಮದುವೆಯಾಗಲು ಬಂದಾಗ ಅವನೊಂದಿಗೆ ಇಡೀ ದೇವರುಗಳು ದೇವತೆಗಳು ಇದ್ದರು. ಇದಲ್ಲದೆ ಶಿವನ ವಿವಾಹ ಮೆರವಣಿಗೆಯಲ್ಲಿ ಡಾಕಿನಿಯರು, ಶಾಕಿನಿಯರು ಮತ್ತು ಮಾಟಗಾತಿಯರು ಸಹ ಭಾಗಿಯಾಗಿದ್ದರು. ಅವರು ಭೋಲೆನಾಥ ಅವರನ್ನ ಭಕ್ತಿಯಿಂದ ಅಲಂಕರಿಸಿದರು. ಮೂಳೆಗಳ ಹಾರವನ್ನು ಧರಿಸಿದ್ದರು. ಈ ವಿಶಿಷ್ಟ ವಿಚಿತ್ರ ಮೆರವಣಿಗೆಯನ್ನ ನೋಡಿದ ತಾಯಿ ಮೈನಾವತಿ ಪಾರ್ವತಿಯ ತಾಯಿ ಆಶ್ಚರ್ಯಚಕಿತಳಾದಳು. ಅವಳು ತನ್ನ ಮಗಳಾದ ಪಾರ್ವತಿಯನ್ನ ಶಿವನಿಗೆ ಕೊಟ್ಟು ವಿವಾಹವನ್ನ ಮಾಡಲು ನಿರಾಕರಿಸ್ತಾಳೆ. ಶಿವನ ಈ ರೂಪವನ್ನ ನೋಡಿ ಶಿವನ ಈ ರೂಪವನ್ನ ನೋಡಿದ ಮಾತಾ ಪಾರ್ವತಿಯು ಮದುವೆಯ ಸಂಪ್ರದಾಯಕ್ಕೆ ಅನುಗುಣವಾಗಿ ತಯಾರಾಗಬೇಕೆಂದು ಒತ್ತಾಯಿಸಿದಳು. ಇದಾದ ನಂತರ ಭೋಲೆನಾಥನು ಅವರ ಮನವಿಯನ್ನ ಒಪ್ಪಿಕೊಂಡು ವರನಾಗಿ ಸಿದ್ಧರಾದರು. ರಾಣಿ ಮೈನಾದೇವಿ ಈ ವಿಶಿಷ್ಟ ಸೌಂದರ್ಯವನ್ನು ನೋಡಿ ಆಶ್ಚರ್ಯಚಕಿತರಾದರು. ತದನಂತರ ಪಾರ್ವತೀ ದೇವಿಯ ಮತ್ತು ಭೋಲೆನಾಥನ ವಿವಾಹವು ಸೃಷ್ಟಿಕರ್ತ ಬ್ರಹ್ಮನ ಸಮ್ಮುಖದಲ್ಲಿ ನಡೆಯಿತು. ಪುರಾಣಗಳ ಪ್ರಕಾರ ಶಿವ ಮತ್ತು ಪಾರ್ವತಿಯ ವಿವಾಹದ ದಿನಾಂಕವನ್ನು ಮಹಾರಾತ್ರಿ ಮಹಾಶಿವರಾತ್ರಿ ಎಂದು ಕರೆಯಲಾಗುತ್ತೆ. ಶಿವನ ಪ್ರೀತಿಯನ್ನ ಪಡೆಯಲು ಪಾರ್ವತಿಯು ಶಿವನು ಧ್ಯಾನ ಮಾಡುತ್ತಿದ್ದ ಗುಹೆಯ ಬಳಿ ಹೋಗಿ ಪ್ರತಿನಿತ್ಯ ಆ ಗುಹೆಯನ್ನು ಸ್ವಚ್ಛಗೊಳಿಸ್ತಾ ಇದ್ಲು. ಗುಹೆಯ ಹೊರಗೆ ಅಲಂಕಾರವನ್ನೂ ಮಾಡ್ತಿದ್ದಳು. ಆದರೂ ಶಿವ ಆಕೆಯ ಪ್ರೀತಿಯನ್ನು ಒಪ್ಪಲ್ಲ. ಕೆಲವೊಂದು ಕಥೆಗಳ ಪ್ರಕಾರ ಪಾರ್ವತಿ ದೇವಿಯ ಮೈಬಣ್ಣ ಕಪ್ಪಾಗಿರೋದ್ರಿಂದ ಆಕೆ ಶಿವನ ಹತ್ತಿರ ಹೋಗಲು ಹಿಂಜರಿತಿದ್ದಳು ಎಂದು ಹೇಳಲಾಗಿದೆ. ಆಕೆ ತಾನು ಶಿವನನ್ನ ಒಲಿಸಿಕೊಳ್ಳಬೇಕಾದರೆ ಮೊದಲು ತಾನು ಸುಂದರವಾಗಿ ಕಾಣಬೇಕು ಅಂತ ಅರಿತುಕೊಂಡಳು. ಅದಕ್ಕಾಗಿ ಕಾಡಿನಲ್ಲಿ ತಪಸ್ಸು ಮಾಡಲು ನಿರ್ಧರಿಸಿದಳು. ದೊಡ್ಡ ಅರಣ್ಯಕ್ಕೆ ಹೋಗಿ ಅಲ್ಲಿ ನೀರು, ಆಹಾರ, ಉಳಿಯಲು ಸ್ಥಳಗಳಿಲ್ಲದೆ ಕಾಡಿನ ಮಧ್ಯೆ ತಪಸ್ಸನ್ನ ಮಾಡಲು ಆರಂಭಿಸಿದಳು ಪಾರ್ವತಿ. ಪಾರ್ವತಿಯ ತಪಸ್ಸಿಗೆ ಮನಸೋತ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ಆಕೆಯು ಸುಂದರವಾಗುವಂತೆ ವರವನ್ನು ನೀಡ್ತಾನೆ. ತದನಂತರ ಪಾರ್ವತಿಯು ಅತ್ಯಂತ ಸುಂದರದ ವರ್ಣದವಳಾಗಿ ಕಂಗೊಳಿಸ್ತಾಳೆ. ಈಗ ಅವಳು ತನ್ನ ಸೌಂದರ್ಯದತ್ತ ತಲೆ ಕೆಡಿಸಿಕೊಳ್ಳದೆ ನೇರವಾಗಿ ಶಿವನು ಧ್ಯಾನಕ್ಕೆ ಕುಳಿತುಕೊಳ್ಳುವ ಗುಹೆಯೊಳಗೆ ಪ್ರವೇಶಿಸ್ತಾಳೆ. ಆಕೆಯ ಸೌಂದರ್ಯವನ್ನು ಕಂಡು ಶಿವನು ಆಕೆಯೊಂದಿಗೆ ಪ್ರೀತಿಯಲ್ಲಿ ಬೀಳ್ತಾನೆ. ನಂತರ ಶಿವ ಮತ್ತು ಪಾರ್ವತಿಯರು ಒಬ್ಬರನ್ನೊಬ್ಬರು ಇಷ್ಟಪಟ್ಟು ವಿವಾಹವಾಗುತ್ತಾರೆ ಎಂದು ಕೂಡ ಕಥೆಯಲ್ಲಿ ಹೇಳಲಾಗಿದೆ. ಇದು ಪಾರ್ವತಿ ಮತ್ತು ಶಿವನ ಮದುವೆಯಾದ
ಸಂಪೂರ್ಣ ಮಾಹಿತಿ. ಈ ಮಾಹಿತಿ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ ಇದ್ದರೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.